ಕಾಂಗ್ರೆಸ್-ಬಿಜೆಪಿ ಮಧ್ಯೆ ಮಾಂಗಲ್ಯ ಸರ ವಾರ್. ಕಾಂಗ್ರೆಸ್ಸಿಗರಿಗೆ ಮಾಜಿ ಶಾಸಕ ಸಿಟಿ ರವಿ ಚಾಲೆಂಜ್. ಕಾಂಗ್ರೆಸ್ನಲ್ಲಿ ಕರೋಡ್ಪತಿ ಸಾಹೇಬ್ರುಗಳಿದ್ದಾರೆ. ರಾಜಕೀಯಕ್ಕೆ ಬಂದಾಗ ಪೈಸೆಗೂ ಗತಿ ಇರಲಿಲ್ಲ. ಇವತ್ತು ಸಾವಿರಾರು ಕೋಟಿ ಕರೋಡ್ಪತಿಗಳು. ದೇಶದ ಜನರಿಗೆ ಹಂಚಬೇಡಿ. ಬಿಜೆಪಿಯವರನ್ನ ನಿಮ್ಮ ಲಿಸ್ಟಿನಲ್ಲೂ ಸೇರಿಸಿಕೊಳ್ಳಬೇಡಿ. ಬಡ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಸಾವಿರಾರು ಕೋಟಿಯ ಆಸ್ತಿ ಸಾಹೇಬ್ರುಗಳು ಆಸ್ತಿ ಹಂಚಿ ಮಾದರಿ ಸೆಟ್ ಮಾಡಿ. ಆಲೂಗೆಡ್ಡೆ ಹಾಕಿ ಚಿನ್ನ ಬೆಳೆದ ಮಹಾನ್ ಕದೀಮರಿದ್ದೀರಾ. ರೈತ ಆಲೂಗಡ್ಡೆ ಹಾಕಿ ಆಲೂಗಡ್ಡೆ ಮಾತ್ರ ಬೆಳೆದ. ನಿಮಗೆ ಆಲೂಗಡ್ಡೆ ಹಾಕಿ ಚಿನ್ನ ಬೆಳೆಯುವ ಕಲೆ ಗೊತ್ತಿದೆ. ನೀವು ಮಹಾನ್ ಕದೀಮರೆಲ್ಲರೂ ನಿಮ್ಮ ಆಸ್ತಿಯನ್ನು ನೀವು ನಿಮ್ಮ ಪಕ್ಷದ ಬಡ ಕಾರ್ಯಕರ್ತರಿಗೆ ಹಂಚಿ. ನಿಮಗೆ ಆ ರೀತಿ ಪ್ರಾಮಾಣಿಕತೆ ಇದ್ರೆ ನಿಮ್ಮ ಆಸ್ತಿ ಹಂಚಿ ಎಂದು ಚಾಲೆಂಜ್ ಹಾಕಿದರು.
ಸಾವಿರಾರು ಕೋಟಿ ರೂಪಾಯಿಗಳ ಕರೋಡ್ಪತಿಗಳಾಗಿದ್ದಾರೆ. ನೀವು ದೇಶದ ಜನರಿಗೆ ಹಂಚಬೇಡಿ, BJPಯವ್ರನ್ನ ನಿಮ್ಮ ಲೀಸ್ಟಲ್ಲೂ ಸೇರಿಸ್ಕೊಂಬೇಡ್ರಿ. ನಿಮ್ಮ ಕಾಂಗ್ರೆಸ್ ಪಕ್ಷದಲ್ಲಿರುವಂಥ ಬಡ ಕಾಂಗ್ರೆಸ್ ಕಾರ್ಯಕರ್ತರಿಗೆ ನೀವು ದೊಡ್ಡ ದೊಡ್ಡ ಸಾಹೇಬರುಗಳು ಸಾವಿರಾರು ಕೋಟಿ ರೂಪಾಯಿ ಆಸ್ತಿ ಇದೆಯಲ್ಲ, ಅದನ್ನು ಹಂಚಿ ಆ ಮೂಲಕ ಒಂದು ಮಾದರಿಯನ್ನು ಸೆಟ್ ಮಾಡಿ. ನಿಮಗೆ ನಿಮ್ಮ ಉದ್ದೇಶ ಪ್ರಾಮಾಣಿಕವಾಗಿದ್ದರೆ ಒಂದು ಮಾದರಿ ಸೆಟ್ ಮಾಡಿ. ನಿಮಗೆ ಅವರು ಚಾಲೆಂಜ್ ಹಾಕ್ಲಿಕ್ಕೆ ಹೇಳ್ತೀನಿ. ನೀವು ಆಲೂಗೆಡ್ಡೆ ಹಾಕಿ ಚಿನ್ನ ಬೆಳೆದಂಥ ಮಹಾನ್ ಮಹಾನ್ ಕದೀಮರಿದ್ದೀರಿ. ರೈತ ಯಾವತ್ತೂ ಆಲೂಗೆಡ್ಡೆ ಹಾಕಿ ಅವನು ಆಲೂಗೆಡ್ಡೆ ಮಾತ್ರ ಬೆಳೆದ. ನಿಮಗೆ ಆಲೂಗೆಡ್ಡೆ ಹಾಕಿ ಚಿನ್ನ ಬೆಳೆಯುವಂಥ ಕಲೆ ಗೊತ್ತಿದೆ. ನಿಮ್ಮ ಮಹಾನ್ ಕದೀಮರುಗಳೆಲ್ಲರೂ ನಿಮ್ಮ ಆಸ್ತಿಯನ್ನು ನೀವು ನಿಮ್ಮದೇ ಪಕ್ಷದ ಬಡ ಕಾರ್ಯಕರ್ತರಿಗೆ ಹಂಚಿ ಒಂದು ರೋಲ್ ಮಾಡೆಲ್ ಸೆಟ್ ಮಾಡಿ. ಆಗ ನಮ್ಮ ಆಸ್ತಿ ಬಗ್ಗೆ ನೀವು ಕೈ ಹಾಕ್ರಂತೆ.